sarathi, ಇದು ಎಷ್ಟು ದಿನ ಆಯ್ತು ಹಿಡ್ದು? ಅದ್ರ ಮಾವುತ್ರು ಅಣ್ಣ, ಎಷ್ಟು ದಿನ ಆಯ್ತು ಅಣ್ಣ ಇದನ್ನ ಹಿಡ್ದು? ಇದನ್ನ ಹಿಡ್ದು ಎಷ್ಟು ದಿನ ಆಯ್ತು?
ಒಂದೂವರೆ ವರ್ಷ ಇದೆ
ಒಂದೂವರೆ ವರ್ಷ. sarathi ಅಲ್ಲ,
sarathi.
ಎಲ್ಲಿ ಹಿಡ್ದಿದ್ದು ಇದನ್ನ?
ಮೂಡಿಗೆರೆ.
ಮೂಡಿಗೆರೆ. ಯಾಕೆ ಹಿಡಿದ್ರಿ?
ಇದು ಕೂಡ ಅಲ್ಲಿ ತುಂಬಾ ತೊಂದರೆ ಕೊಡ್ತಿತ್ತು ಅಂತ ಹೇಳ್ತೀವಿ ನಾವು.
ಹಾಂ
ಸಿಕ್ಕಾಪಟ್ಟೆ ನಮ್ಮಿಂದ ಹಿಡೀಲಿಕ್ಕೆ ಆಗಲ್ಲ, ನಾವು ಕಡ ಗೌರ್ಮೆಂಟಿಂದ ಆರ್ಡರ್ ಆಗಬೇಕು.
ಹಾಂ, ಒಬ್ಬ ಮಣ್ಣೆಲ್ಲ ತಗೊಂಡು ತಗೊಂಡು ಹೋಯ್ಕೋತಾವ್ ನೀವು.
ಹೊಸ ಆನೆಗಳಿಗೆ ಆಟನೇ ಹಂಗೆ ಮೇಡಮ್.
ಹಾಂ ಹೌದು, ಒಂದೂವರೆ ವರ್ಷ ಆಯ್ತಾ ಮೂಡಿಗೆರೆಯಲ್ಲಿ ಪಳಗ್ಸಿದ್ದು. ಇವನು ಗಲಾಟೆ ಎಲ್ಲ ತುಂಟ, ತುಂಬ ತುಂಟಾಗಿದ್ದ.
ತುಂಬ ತುಂಟ ಇದ್ದಾನೆ ಇವಾಗ ಹಂಗೆ ಇದ್ದಾನೆ.
ಹಾಂ, ಇವಾಗಲೂ ಹಂಗೆ ಇದ್ದಾನೆ.
ಕ್ರಾಲಲ್ಲಿ ತುಂಬ ತೊಂದರೆ ಇತ್ತು ಮೇಡಮ್.
ಕ್ರಾಲಲ್ಲಿ ಏನು ತೊಂದರೆ ಆಯ್ತು ಅಣ್ಣ?
ಕಾಲು ದಪ್ಪ ಆಗ್ಬಿಟ್ಟು ಅಲ್ಲಿ ಕೆಲಸ ಇರಲಿಕ್ಕೆ ಆಗಲಿಲ್ಲ.
ಕಾಲು ದಪ್ಪಾಗಿತ್ತಾ? ಹಾಂ ಹಾಂ,
ಮತ್ತೆ ಊಟ ಎಂಟು ದಿನ ನೀರು ಊಟ ಸೊಪ್ಪು ಊಟ ಎಲ್ಲ ಯಾವ ತಿಂತಿರ್ಲಿಲ್ಲ, ಇಲ್ಲ, ಹಂಗೆ ನಿಂತ್ಬಿಟ್ಟಿದ್ದೆ ಎಂಟು ದಿನ.
ತಿನ್ನಿಲ್ವಾ? ಓ, ಎಂಟು ದಿನ ನಿಂತಿತ್ತಾ ಸುಮ್ಮನೆ?
ಹೌದು ಮೇಡಮ್, ನೀರು ಕುಡಿದಿಲ್ಲ, ಊಟನೂ ತಿಂದಿಲ್ಲ.
ನೀರು ನೀರು ಕುಡಿಲಿಲ್ಲ ಆಮೇಲೆ?
ಆಮೇಲೆ ಡಾಕ್ಟ್ರುಗಳೆಲ್ಲ ಬಂದು ನೋಡೋ ಹೊತ್ತಿಗೆ ಆಗ್ಲಿಲ್ಲ, ಬ್ಲಡ್ ಸಮೇತ ತೆಗಿಲಿಕ್ಕೆ ಪ್ರಸಾದ್ರು ಆಗ್ಲಿಲ್ಲ.
ಹಾಂ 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 ಹಾಂ,
ಹೊಸನೆಲ್ಲ ಎಲ್ಲಿ ತೆಗಿಸ್ತಾ ಅದು ಬಿಡ್ಬೇಕಲ್ಲ. ಮತ್ತೆ ಬೈನೆ ಅಂತ ಹೇಳ್ತೀವಲ್ಲ ಅಲ್ಲ ಸರ್, ಅದು ತಗೊಂಡು ಬಂದಾಗ ತಿನ್ಲಿಕ್ಕೆ ಶುರು ಮಾಡಿದ್ದಾರೆ.
ಬೈನೆ ಸೊಪ್ಪು ಕೊಟ್ಮೇಲೆ ಅಬ್ಬಾ sarathi.
ಆಗ ಅಲ್ಲಿಂದ ತಿನ್ಲಿಕ್ಕೆ ಶುರು ಆಯ್ತು.
ಹಾಂ, ಆಮೇಲೆ ಅಭ್ಯಾಸ ಆಯಿತು ನೋಡಿ.
ಹಾ, ಆಗುತ್ತೆ.
sarathi ಆನೆ ಎಂಟು ದಿನ ನೀರು ಊಟ ಏನು ಮಾಡಿರ್ಲಿಲ್ವಂತೆ, ಹಂಗೆ ನಿಂತಂಗೆ ನಿಂತಿದ್ದ, ಕಾಲೆಲ್ಲ ದಪ್ಪ ಆಗ್ಬಿಟ್ಟಿತ್ತು. ಯಾವಾಗ ಬೈನೆ ಸೊಪ್ಪು ತಗೊಬಂದು ಕೊಟ್ಟರು ಅವಾಗ ತಿನ್ಕೊಂಡು ಸರಿಯಾದಂತೆ. ಡಾಕ್ಟ್ರು ಬಂದರೂ ಮುಟ್ಟಿಸ್ಕೋತಿರ್ಲಿಲ್ಲ.
ಡಾಕ್ಟ್ರು ಬಂದು ಪ್ರಯತ್ನ ಮಾಡಿದ್ರು, ಬ್ಲಡ್ ಎಲ್ಲ ಸುಚ್ಚಿ ತೆಗಿಲಿಕ್ಕೆ ಪ್ರ ಏನಾಗಿದೆ ಶರೀರದಲ್ಲಿ ಅಂತ ಟೆಸ್ಟ್ ಮಾಡ್ಲಿಕ್ಕೋಸ್ಕರ ನೋಡಿದ್ರು.
ಹಾಂ, ನೋಡಿದ್ರು.
ಆದ್ರೆ ಅದು ಬಿಡ್ಬೇಕಲ್ಲ, ಹೊಸನ ಸ್ವಲ್ಪ ಆ ಕಡೆ ಈ ಕಡೆ ಮಾಡೋದು, ಬಡಿಯೋದು ಇವೆಲ್ಲ ಶುರು ಮಾಡ್ತಿತ್ತು.
ಹಾಂ ಹಾಂ ಹಾಂ, ಯಾರು ಚಿಟ್ಟೆಪ್ಪ ಡಾಕ್ಟ್ರೇ ನೋಡಿದ್ದು?
ಅಲ್ಲಿಂದ ಬಿಟ್ಟು ಡಾಕ್ಟ್ರು ಬಂದಿದ್ರು, ನಮ್ಮ ರಮೇಶ
ರಮೇಶ್ ಡಾಕ್ಟ್ರು ಬಂದಿದ್ರು. ಹ್ಞೂ, ಎಂಟು ದಿನ ಅವನು ಹಾಗೆ ನಿಂತಿದ್ದ. ಅದಾದಮೇಲೆ ಬೈನೆ ಸೊಪ್ಪೆಲ್ಲ ಕೊಟ್ಟ ಮೇಲೆ ಅವನು ಸ್ವಲ್ಪ ಸರಿಯಾದ. ಅವಾಗಿಂದ ಏನು ತೊಂದರೆ ಏನಿಲ್ಲ ಅಣ್ಣ.
ಆಮೇಲೆ ಕಾಲು ದಪ್ಪ ಆಗ್ಬಿಟ್ಟು ಒಂದು ಎರಡು ತಿಂಗಳ ಮೇಲೆ
ಕಾಲು ದಪ್ಪ ಆಗಿತ್ತಾ? ಹಾಂ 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 ಹಾಂ
ಈ ಮುಂದ್ಗಡೆ ಕಾಲು ದಪ್ಪ ನೀರು ಅಲ್ಲ, ಬೇರೆ ಕ್ಯಾಂಪ್ಗೆ ಹಾಕ್ ಬೇರೆ ಕ್ರಾಲಿಗೆ ಹಾಕ್ಬಿಟ್ಟಿದ್ದಾರೆ, ಏನೋ ಆಗ್ತಿತ್ತು ಕಾಣ್ತದೆ.
ಹಾಂ ಹೌದು.
ಯಾಕೆಂದ್ರೆ ಸ್ವಲ್ಪ ನೋಡ್ಕೊಳ್ಳೋದು ಇಲ್ಲಿ ಅಂತ ಯಾವ ಆನೆಗಳಿಗೆ ನಾವು ತೊಂದರೆ ಕೊಡೋದು ಅಷ್ಟು ರೀತಿಯಲ್ಲಿ ನೋಡಿಕೊಂಡು ಅದನ್ನು ಉಳಿಸ್ಕೊಳ್ತೀವಿ, ಆದ್ರಿಂದ ಉಳೀತು.
ಹಾಂ, ಉಳೀತು. ಅಲ್ಲ, ನೀವು ಬ ಪಳಗಿಸ್ಬೇಕಾದ್ರೆ ತುಂಬ ಕಷ್ಟಪಡ್ತೀರಲ್ವಾ?
ತುಂಬ ಕಷ್ಟ ಆಯ್ತು ಮೇಡಮ್ ಇದಕ್ಕೆ.
ಹೌದು. ನೀವೇನಾ ಪಳಗಿಸಿದ್ದು?
ಹೌದೌದು, ನಾವು ಎರಡೇ ಜನ.
ನಿಜವಾಗ್ಲೂ ಇಷ್ಟು ಹೇಳಿದ್ರಲ್ಲ, ಅದು ನೋಡಿ, ಒಂದೊಂದು ಆನೆನ ಪಳಗಿಸ್ಬೇಕಾದ್ರೂ ಅದ್ರ ಹಿಂದೆ ಎಷ್ಟು ಪರಿಶ್ರಮ ಇರುತ್ತೆ ಅಂತ ಮಾವುತರಿಗೆ ಗೊತ್ತಿರುತ್ತೆ. ಅದು ಏನಾದರೂ ಒಂದು ಸ್ವಲ್ಪ ತೊಂದರೆ ಆದ್ರೂ ನಿಮ್ಗೆ ಎಷ್ಟು ನೋವಾಗುತ್ತೆ ಅಲ್ವಾ?
ಹೌದೌದು ಮೇಡಮ್,
ಎಂಟು ದಿನ ನೀವೆಷ್ಟು ಕಷ್ಟಪಟ್ಟಿದ್ದೀರಾ ಸುಮ್ಮನೆ ನಿಂತಾಗ.
ಹೌದು ಮೇಡಮ್, ನಾವು ತುಂಬ ಬೇಜಾರಾಗ್ಬಿಡ್ತೀವಿ, ಏನೋ ಅನಾಹುತ ಆಗ್ಬಿಡುತ್ತೆ ಅಂತ ಹೇಳ್ಕೊಂಡು ಭಾಳ ಬೇಜಾರು ಪಟ್ಟು ಎಂಟು ದಿನ ನಿಂತಿದ್ದೀವಿ ಮೇಡಮ್.
ಅದು ಎಂಟು ದಿನ ನಿಂತಿತ್ತಲ್ಲ. ಹ್ಞೂ,
ಅಲ್ಲಿಂದ ಮಲಗದೆ ಒಂದು ತಿಂಗಳು ಕೆಳಗಡೆ ಮಲಗದೆ ಮಲಗಿಲ್ಲ ಮೇಡಮ್, ನಿಂತ್ಕೊಂಡೆ.
ಒಂದು ತಿಂಗಳು ಮಲಗೇ ಇರಲಿಲ್ವಾ? ಹ್ಞೂ,
ಆಮೇಲೆ ಒಂದು ತಿಂಗಳು ಕಳೆದ್ಮೇಲೆ ಅದೇ ಬಿದ್ದುಕೊಂಡು ಮಲಗಿದೆ.
ಅದೇ ಮಲ್ಕೋತು.
ನಾವಾದರೂ ಹೇಳಿದ್ರು ಕೂಡ ಅದು ಗೊತ್ತಿರಲ್ಲ, ಹೊಸಾನೆ ಅಲ್ಲ.
ಹ್ಞೂ ಹ್ಞೂ
ಆ ರೀತಿ ನಾವು ಎಷ್ಟು ಕ ನಾವು ನೋಡ್ಕೊಂಡು ಕೂತಿರೋದು, ನಾವು ಕೂಡ ಅರ್ಧಕ್ಕೆ ಅರ್ಧ ನಿದ್ರೆ
ಹ್ಞೂ ಹ್ಞೂ ಅದೇ ಅದು ನೋಡ್ಕೋಬೇಕು, ನೀವು ನೋಡಬೇಕು.
ಅದೇ ನೋಡ್ಕೊಳ್ಳೋದು, ಏನು ಮಾಡ್ತಿದ್ದು ಮಲಗೋದಿರಲ್ಲ, ಚಿಂತೆ ಜಾಸ್ತಿ ನಮ್ಮ ಮನಸ್ಸಲ್ಲಿ.
ಹ್ಞೂ ಹ್ಞೂ
ಈ ಇದ್ಯಾಕೆ ಈ ಎಲ್ಲ ಆನೆಗಳು ಬಂದರು ಸ್ವಲ್ಪ ಒಂದ್ ಎರಡು ಮೂರು ದಿನ ಕಳೆದು ಬಿದ್ಕೊಂಡು ಮಲಗ್ತಾ ಇದು ಮಲಗದೇ ಇಲ್ಲಲ್ಲ ಯಾಕೆ ಅಂತ ಮತ್ತೆ ಅದೇ
ಹ್ಞೂ ಹ್ಞೂ
ಮೂಡಿಗೆರೆಯ ಸಾರಥಿ ಇವನು ಹತ್ತು ಅಡಿ ಎತ್ತರದಲ್ಲವನೇ, ಇಪ್ಪತ್ತೊಂಬತ್ತು ವಯಸ್ಸು, ನಾಲ್ಕು ಸಾವಿರ ಕೆ ಜಿನ ಇವನು ಹೊಂದಿದ್ದಾನೆ.
ತೂಕ ಎತ್ತರ ಎಲ್ಲ ಎಷ್ಟಿದೆ ಅಂತ?
ಹೌದು ಮೇಡಮ್, ಹತ್ತಡಿ ಬರುವತ್ತಿಗೆ ಹತ್ತಡಿ ಇತ್ತು.
ಹ್ಞೂ
ಆದರೆ ಏನಾಯ್ತು, ಸ್ವಲ್ಪ ವೀಕ್ ಆಗಿದೆಯಲ್ಲ, ಸ್ವಲ್ಪ ಕಮ್ಮಿ ಇದೆ.
ಹ್ಞೂ
ಆದರೆ ಅದು ಮಾಮೂಲಿ ಹತ್ತಡಿಲೇ ಇದೆ
ಹಾಂ ಹಾಂ ಹಾಂ.
ಎತ್ತರ.
ಈಗ ಯಾವ ಸಂದರ್ಭದಲ್ಲಿ ಅಣ್ಣ ನಿಮಗೆ ಹೊಡೆದಿದ್ದದು?
ಕೆಲವು ಸ್ವಲ್ಪ ನಾವು ಮಸ್ತಿ ಬರೋ ಟೈಮ್ ಅಂತ ಹೇಳಿರ್ತೀವಿ, ಮದ ಬರೋ ಟೈಮು,
ಹ್ಞೂ ಹ್ಞೂ
ಮದ ಬರೋ ಟೈಮು ಈ ಸೀಸನಲ್ಲಿ ಅದಕ್ಕೆ ಮದ ಬರೋಂಥದ್ದು.
ಹ್ಞೂ
ಈಗ ಸ್ವಲ್ಪ ಏನಾಗುತ್ತೆ ಅಂತಂದರೆ ಅದಕ್ಕೆ ಸ್ವಲ್ಪ ಕೋಪ ಸಿಟ್ಟು ಜಾಸ್ತಿ, ತುಂಟಾಟ ಜಾಸ್ತಿ ಇರುತ್ತೆ.
ಹ್ಞೂ
ಅದು ಬೇರೆ ಇವ ಸ್ವಲ್ಪ ಟ್ರೈನಿಂಗ್ ಹೊಸ ಹಳೆ ಆನೆಗಳಂದರೆ ಹೆಂಗೋ ಅದನ್ನ ಸಹಿಸ್ಕೊಳ್ಳುತ್ತೆ, ಅದು ಸ್ವಲ್ಪ ಹೊಸ್ದಲ್ಲ.
ಹ್ಞೂ ಹ್ಞೂ
ಆ ಸಮಯ ಬಂದಾಗ ಅದಕ್ಕೆ ಒಂದು ಸ್ವಲ್ಪ ತುಂಟಾಟಗಳಿದ್ದೇ ಇರುತ್ತೆ, ಇರಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಮನುಷ್ಯನಿಗೆ ಮನುಷ್ಯನೇ ಒಂದು ಟೈಮ್ನಲ್ಲಿ ಒಂದು ನೀವು ಸಮಾಧಾನ ಮಾತಾಡಿದವರು ಕೂಡ ಟ್ರೀಟ್ ನನ್ನ ಆವಾಗವಾಗ ಮಾತಾಡ್ತಿದ್ದಾರೆ ಇವ್ರು ಯಾಕೆ ಅಂತ ಹೇಳೋದನ್ನು ಉಂಟು.
ಹ್ಞೂ ಹೌದು ಹೌದು ಹೌದು.
ಹಾಂ ಹೌದು, ಆ ಥರದಲ್ಲಿ ಅವು ಕೂಡ ಅದಕ್ಕೆ ಅವು ಕೂಡ ಆ ರೀತಿ ಆಗಿಬಿಡುತ್ತೆ. ಅದು ಎಲ್ಲ ಈ ಫಸ್ಟ್ ಕೊಡೋಕೆ ಹುಲ್ಲು ಈ ಕುಸುರೆ ಎಲ್ಲ ಕೊಟ್ಟಾದ್ಮೇಲೆ ನೀರೆಲ್ಲ ಕುಡ್ದಾದ್ಮೇಲೆ ಮುಖ ಟಚ್ ಮಾಡಿ ಮತ್ತೆ ಒಂದು ಬೆಲ್ಲ ಕೊಟ್ಟು ಹೊರ್ಗಡೆ ದಾಟೋತ್ತಿಗೆ ಏನೋ ಅದಕ್ಕೆ ಮನ್ಸು ಬರುತ್ತೆ ಏನೋ ಗೊತ್ತಾಗೋದಿಲ್ಲ, ಆವಾಗ ಸ್ವಲ್ಪ ಹೊಡೆಯುತ್ತೆ ಅಷ್ಟೆ.
ಹ್ಞೂ ಈಗ ನೀವು ಕ್ರಾಲಲ್ಲಿ ಎಷ್ಟು ದಿನ ಹಾಕಿದ್ರಿ ಅಣ್ಣ ಕ್ರಾಲ್ಗೆ?
ಹೇಳಿ,
ಎಷ್ಟು ದಿನ ಕ್ರಾಲ್ಗೆ ಹಾಕಿದ್ರಿ ಸಾರಥಿನ?
ಅದು ಬರೀ ಮೂರು ತಿಂಗಳು ಮೇಡಮ್.
ಮೂರು ತಿಂಗಳಿತ್ತು. ಆವಾಗ ಏನೋ ತೊಂದರೆ ಕೊಡಲಿಲ್ಲ ನಿಮ್ಗೆ? ಆವಾಗಲೂ ತುಂಬ ತೊಂದರೆ ಕೊಟ್ಟನಾ?
ಹಾಂ, ಆವಾಗ ತೊಂದರೆ ಅಂತ ಹೇಳಿದ್ರೆ ಅದು ಸ್ವಲ್ಪ ಹುಷಾರಿಲ್ಲದಾಗೆ ಆಗಿ ಕಾಲು ಸ್ವಲ್ಪ, ಯಾಕಂದರೆ ಏನಾಯ್ತು ಅನ್ನೋದು ಗೊತ್ತಾಗಲ್ಲ.
ಹ್ಮ್
ಕಾಲು ನಾವು ನಿಮ್ಗೆ ಹೇಳಿದಲ್ಲ ಮೇಡಮ್, ಇಲ್ಲಿ ಕಾಲು ನೋವಾಗಿ ನೀರು ಹಾಕ್ತಾನೇ ಇದ್ದು ಅಲ್ಲಿ ಕೆಲಸ ಹೇಳಲಿಕ್ಕೆ ಮತ್ತು ಟ್ರೈನಿಗೆ ಕೊಡಲಿಕ್ಕೆ ಆಗಲಿಲ್ಲ.
ಹ್ಮ್ ಹೌದು. ಹ್ಮ್ ಹೇಳಿದ್ರಿ ಹೇಳಿದ್ರಿ. ಹ್ಮ್ ಹ್ಮ್
ಹೊರಗಡೆ ಬಂದರೂ ಕೂಡ ಮೂರು ತಿಂಗಳು ಹೊರಗೆ ತೆಗೆದ್ರು ಕೂಡ ಅದು ಒಂದು ಎರಡು ತಿಂಗಳು ಆ ಎರಡು ವಾರ ನೀರು ಹಾಕಿ ಕೆಲಸನೇ ಆಗ್ಬಿಡ್ತು.
ಏನೋ ಗೊತ್ತಿಲ್ಲ,
ಹ್ಮ್
ಈಗ ಇತ್ತೀಚೆಗೆ ಈಗ ಅದಕ್ಕೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಈ ಕ್ರಾಲ್ ಒಳಗಡೆ ಟ್ರೈನಿಂಗ್ ತಗೊಂಡ್ರೆ ಈ ಕಾಟ ಬರ್ತಿತ್ತಿಲ್ಲ ಮೇಡಮ್.
ಹಾಂ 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 ಹಾಂ. ಅಂದ್ರೆ ಅಲ್ಲಿ ಸ್ವಲ್ಪ ಕ್ರಾಲ್ಗೆ ಹಾಕಿದಾಗ ಸರಿಯಾಗಿ ಟ್ರೈನಿಂಗ್ ಸರಿಯಾಗಿ ಮಾಡಿಸ್ಕೊಳಕ್ ಆಗ್ಲಿಲ್ಲ ಅದಕ್ಕೆ, ಏಕೆಂದ್ರೆ ನಿಂತಂಗೆ ನಿಂತಿತ್ತು, ಬದುಕಲ್ಲ ಅನ್ಕೊಂಡ್ಬಿಟ್ಟಿದ್ರಿ.
ಯಾಕಂದರೆ ಅದಕ್ಕೂ ಹೌದು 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 ಮೇಡಮ್.
ಹ್ಮ್
ಒಂದು ಹೇಳ್ಬೇಕಾದ್ರೆ ಈಗ ಈ ದುಬಾರೆ ಕ್ರಾಲ್ ಬಿಟ್ಟು ಅದು ಬೇರೆ ಕ್ರಾಲ್ ಹಾಕ್ಬಿಟ್ಟಿದ್ರೆ ಅದು ಬದುಕ್ತಿರ್ಲಿಲ್ಲ ಕಾಣುತ್ತೆ.
ಹ್ಮ್ ಹ್ಮ್ ಹೌದಾ?
ಯಾಕೆಂದರೆ ಅಲ್ಲಿನ ಬೇರೆ ಕಡೆ ಒಂದು ಟ್ರೈನಿಂಗು ಇಲ್ಲಿ ಕೊಡೋ ಟ್ರೈನಿಂಗು ವ್ಯತ್ಯಾಸಗಳು ಇದೆ ಅನ್ನೋದು ನನಗೆ ಸ್ವಲ್ಪ ಅಂದಾಜು.
ಇಲ್ಲ.
ಯಾಕೆಂದರೆ ಸುಮಾರು ಆನೆಗಳು ಬೇರೆ ಕಡೆಯಲ್ಲಿ ನೋಡಿ ನೋವಾಗಿ ಸತ್ತು ಹೋಗಿದ್ದು ಇವೆಲ್ಲ ಇದೆ.
ಹ್ಮ್
ಆದರೆ ಈ ನಮ್ಮ ದುಬಾರೆ ಕ್ಯಾ ಕ್ಯಾಂಪ್ನಲ್ಲಿ ಕ್ರಾಲ್ ಹಾಕಿದ ಆನೆಗಳನ್ನ ಒಂದಾದರೂ ಕೂಡ ನಾವು ಸಾಯಿಸಲಿಕ್ಕೆ ಬಿಟ್ಟಿಲ್ಲ.
ಹ್ಮ್ ಹ್ಮ್ ಎಷ್ಟಾರು ಕಷ್ಟಪಟ್ಟು ನೀವು ಬದುಕಿಸ್ಕೊಂಡಿದ್ದೀರಾ.
ಹೌದು ಹೌದು ಮೇಡಮ್.
ಹ್ಮ್
ಆದರೆ ನಾವು ಒಬ್ಬರಿಂದ ಅಂತ ಹೇಳಲಿಕ್ಕೆ ಆಗಲ್ಲ, ನಮ್ಮ ಡಾಕ್ಟ್ರುಗಳು ನಮ್ಮ ಒಟ್ಟಿಗೆ ಇದ್ದು ನಾವೆಲ್ಲರೂ ಸೇರಿಕೊಂಡು ಅದನ್ನು ಉಳಿಸುವಂಥ ರೀತಿ ಮಾಡಿದ್ವಿ.
ಹ್ಮ್ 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 ಹೊರಗಡೆ ಕಾರ್ಯಾಚರಣೆ ಕರ್ಕೊಂಡು ಹೋಗ್ಬೇಕು ಆ ಥರ ಏನಾರು ಅನ್ಕೊಂಡಿದ್ದೀರಾ?
ಹೌದು ಹೌದು ಮೇಡಮ್. ನಾವು ಈ ಹೊರಗಡೆ ಕಾರ್ಯಾಚರಣೆ ಅದನ್ನ ಮಾಡಿಸ್ಲೇಬೇಕು, ಅದು ಹೊರಗಡೆ ನಾವು ಕರ್ಕೊಂಡು ಹೋಗಲೇಬೇಕು ಅನ್ನೋದು ಒಂದು ಸಲಹೆ ಇದೆ ಮೇಡಮ್.
ಹ್ಮ್ ಹ್ಮ್ ಇವಾಗ
ಯಾಕೆಂದರೆ ಇಂಥ ದೊಡ್ಡ ಹೈಟಲ್ಲಿ ಇದ್ದಾನೆ.
ತುಂಬಾ ಸ್ಟ್ರಾಂಗ್ ಆಗವ್ನೆ.
ಹೌದು ಹೌದು ಮೇಡಮ್. ಅವನು ಎಷ್ಟೇ ಸ್ಟ್ರಾಂಗ್ ಆಗಲಿ ಇರಲಿ, ನಾವು ಅವನ ಯಾವುದರ ಒಂದು ಕಾರ್ಯಾಚರಣೆಯಲ್ಲಿ ನಾವು ಭಾಗವಹಿಸಲೇಬೇಕು ಅನ್ನೋದು ನಮಗೊಂದು ಆಸೆ.
ಹ್ಮ್ ಹ್ಮ್ ಈಗ ಮೊನ್ನೆ ನಿಮ್ಗೆ ಹೊಡಿತಂತಲ್ಲ, ಯಾಕೆ ಹೊಡಿತು ಅಣ್ಣ?
ಹಾಂ, ಅದೇ ನಾನು ಹೇಳಿದೆಲ್ಲ ಮೇಡಮ್, ಸ್ವಲ್ಪ ಈ ಟೈಮ್ನಲ್ಲಿ ಅದು ಒಂದು ಮದದ ಗರ್ಭಗಳ ಈ ಬರ್ತೆ, ಈ ಮಸ್ತರ
ಹಾಂ ಹಾಂ ಹಾಂ
ಏನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಟೈಮ್ ಇದು. ಅಂದರೆ ಈಗ ನಾವು ಒಂದು ಹೇಳ್ಬೇಕಾದ್ರೆ ಕ್ರಾಲ್ ತಂದು ಹಾಕಿದ ಮೇಲೆ ಒಂದು ಎಂಟು ಏಳು ಎಂಟು ವರ್ಷ ಅದು ಮಸ್ತ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೂ ಅದು ಆ ರೀತಿ ನಾವು ಅದಕ್ಕೆ ಏನು ಹೇಳ್ತೀವಿ, ಸ್ವಲ್ಪ ಸ್ವಲ್ಪ ಗೀಡ ಇಳಿಸೋದು ಅಂತ ಹೇಳ್ತೀವಿ ಅದಕ್ಕೆ.
ಏನು?
ನೋಡಿ, ಈ ಆ ಹೋಲ್ಸ್ ಇದೆಯಲ್ಲ, ಮಸ್ತ್ ಬರೋದು ಹೋಲ್ಸ್ ಇದೆಯಲ್ಲ, ಅಲ್ಲಿ ವೈಟ್ ಥರ ಬರಲಿಕ್ಕೆ ಬರ್ತಾ ಇರ್ತದೆ.
ಹಾಂ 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 ಹ್ಮ್
ಈಗನೂ ಬರ್ತಾ ಇದೆ ಬರ್ತಾ ಇದೆ. ಅದು ಬಂದರೆ ಸ್ವಲ್ಪ ಸಿಟ್ಟಾಗಿರುತ್ತೆ ಆನೆಗಳು.
ಅದೇ ಮದ ಬಂದ ಬರೋ ಟೈಮ್ಗೆ.
ಹಾಂ, ಅದು ಅದು ಬಂದ ಮೇಲೆ ಆಗ ಸ್ವಲ್ಪ ಅವಕ್ಕೂ ಸ್ವಲ್ಪ ತುಂಟಾಟ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಅದಕ್ಕೆ ಸಪ್ರೇಟ್ ಕಟ್ಟಿದ್ದೀರಾ.
ಆಗ ನಾವು ಸ್ವಲ್ಪ ಎಚ್ಚರಿಕೆ ಇರಬೇಕು ಮೇಡಮ್.
ಹ್ಮ್ ಅಲ್ವಾ, ಕಷ್ಟ ಅಲ್ವಾ?
ಹಾಂ, ಯಾಕೆಂದರೆ ಅದು ಹೊಸದಲ್ಲ, ಹೊಸಾನೇ ಅಲ್ಲ, ಸ್ವಲ್ಪ ನಾವು ಅದು ಆದರೆ ನಮ್ಮ ಎಚ್ಚರಿಕೆನೂ ಕೂಡ ಇರಬೇಕಾಗುತ್ತೆ.
ಹ್ಮ್ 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 ಹ್ಮ್
ಆದರೆ ನಾನು ಅದು ಬರಲಿಲ್ಲ, ಇಲ್ಲ ಅದು ಏನಾಗಿಲ್ಲ ಅಂತ ಜ್ಞಾನ ಮಾಡಿಕೊಂಡು ಹತ್ರ ಹೋಗ್ಬಿಟ್ಟೆ.
ಹ್ಮ್
ಅದು ಮಸ್ತಿ ಬರೋವಂಥ ಟೈಮು ಈ ಟೈಮಲ್ಲ, ಈಗನೂ ಕೂಡ ಸ್ವಲ್ಪ ಸ್ವಲ್ಪ ಎಳಿಸ್ತಾ ಇದೆ.
ಹ್ಮ್ ಹ್ಮ್ ಪಾಪ ಏಟಾಗ್ಬಿಡ್ತಾ ನಿಮ್ಗೆ?
ಹಂಗೆ ಆಗಿ ಸ್ವಲ್ಪ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು. ಹಾಂ,
ಹ್ಮ್ ಏಟಾಗ್ಬಿಡ್ತಾ ನಿಮ್ಗೆ?
ಹೌದು ಹೌದು ಮೇಡಮ್.
ಹ್ಮ್ ಸರಿ, ಪಾಪ ಹುಷಾರಾಗಿರಿ. ಈಗ ಮದ ಬಂದಾಗ ನೋಡಿ ನಿಮ್ಗಳನ್ನೇ ಸೇರ್ಸಲ್ಲ, ಇನ್ನು ನಾವೇನಾದ್ರು ಹತ್ರ ಬಂದ್ರೆ ಯಪ್ಪ ಏ ಗೊತ್ತಿರಲ್ಲ.
ಆಯ್ತು. ಹೌದು ಹೌದು.
ಅದಕ್ಕೆ ನಮ್ಗೆ ನಿಮ್ ಕೇಳ್ಕೊಂಡೆ ನಾವೇನಾದ್ರು ಹತ್ರ ಬರ್ಬೇಕಾ ಹೋಗ್ಬೇಕಾ ಏನೋ ನೋಡ್ಕೋಬೇಕು. ಹ್ಮ್
ಹಾಂ ಹಾಂ.
ಆಯ್ತು ಆಯ್ತು.
ಸರಿ ಅಣ್ಣ, ಆಯಿತು. ತಿಂಡಿ ಎಲ್ಲ ಆಯಿತು?
ಆಯ್ತು, ಹಾಂ, ತಿಂಡಿ ಎಲ್ಲ ಆಯ್ತು ಮೇಡಮ್.
ಹ್ಞೂ, ಸರಿ ಅಣ್ಣ, ಆಯಿತು. Thank you, thank ಹಾಂ, ಕೊಡಿ ಕೊಡಿ ಕೊಡಿ.
ನಮ್ಮ ಅಧ್ಯಕ್ಷರು ಇದ್ದಾರೆ, ಅವ್ರ ಕೈ ಕೊಡ್ಬೋದಾ ಮೇಡಮ್?